ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತಿರೋದು ಕಲಬುರಗಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇಲ್ಲಿ ಎಷ್ಟು ಬಂದು ಬಸ್ಗಳಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಬಸ್ಗಳು ಇಲ್ಲಿಂದ ಆಪ್ರೇಟ್ ಆಗೋದು. ಕಲಬುರಗಿ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಇದು. ನೋಡಿ, ಮೊದಲನೇ ಇಲ್ಲೊಂದು ಬಸ್ ಇದೆ, ಇದನ್ನು ನೋಡುವ. ಇದು ಬಂದ್ಬಿಟ್ಟು K 35 F 436 ಬಂದ್ಬಿಟ್ಟು ಗಾಡಿ ಬಂದ್ಬಿಟ್ಟು ಹರಪನಹಳ್ಳಿ ಹುಮ್ನಾಬಾದ್ ಗಾಡಿ. ಇದು ಫಸ್ಟ್ ಹರಪನಹಳ್ಳಿ ಆಳಂದಾಗ ಆಗಿತ್ತು, ಇವಾಗ ಚೇಂಜ್ ಮಾಡ್ಕೇಸಿ ಅದನ್ನ ಹುಮ್ನಾಬಾದ್ ಆಟಿಂಗ್ ಮಾಡಿದ್ದಾನೆ ಗಾಡಿ. ಇದು ಯಾವುದಂತ ನೋಡುವ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಇದು ಹರಪನಹಳ್ಳಿ ಹುಮ್ನಾಬಾದ್ ಗಾಡಿ ಬಂದ್ಬಿಟ್ಟು ವಯಾ ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಂಪ್ಲಿ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್. ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ KA 35 F 435 ಗಾಡಿ ನಂಬರು. ಅಲ್ಲಿಂದ ನೆಕ್ಸ್ಟ್ ಬಂದ್ಬಿಟ್ಟು ಸ್ಲೀಪರ್ ಕೋಚ್ ಇದೆ, non AC sleeper coach, Kalaburagi Panaji Goa ಗಾಡಿ. ನೋಡಿ, ಇದು ಯಾವ ಥರ ರೂಟಲ್ಲಿ ಅಂತ ಹೇಳ್ತೇನೆ. ಅಮೋಘ ವರ್ಷ ಗಾಡಿ ನೋಡಿ, ಕಲಬುರಗಿ ಪಣಜಿ ಗಾಡಿ. ವಯಾ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಮುದ್ದೇಬಿಹಾಳ್, ಬಾಗಲಕೋಟ್, ಬೆಳಗಾವ್, ಪಣಜಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ, non AC sleeper, KA 32 F 2667 ಗಾಡಿ ನಂಬರ್, ನಾನ್ AC sleeper. ಅದ್ರ ಪಕ್ಕದಾಗಿರೋ ಗಾಡಿ ಬಸವ ಕಲ್ಯಾಣ ಬೆಳಗಾವ್ ಗಾಡಿ. ನೋಡಿ, ಬಸವ ಕಲ್ಯಾಣ ಬೆಳಗಾವ್. ಇದು ಬಂದ್ಬಿಟ್ಟು KA 38 F 1311 ಗಾಡಿ ನಂಬರು, ಬಸವ ಕಲ್ಯಾಣ ಡಿಪೋ. ವಯಾ ಬಂದ್ಬಿಟ್ಟು ಬಸವ ಕಲ್ಯಾಣ, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ.
ये
YouTube YouTube YouTube.
हाँ, YouTube कौन सा चैनल है?
ಹಾಂ,
चैनल कौन सा है?
KKRTC Raichur.
KKRTC। किस लिए चैनल में डालते क्या तुम्हारा यूट्यूब चैनल?
तुम्हारा ನಂಬರ್ ಮೊಬೈಲ್ ಏನಾ?
हाँ।
ಅಲ್ಲಿ ನೋಡಿ, ಬಸವ ಕಲ್ಯಾಣ ಬೆಳಗಾವಿ ಗಾಡಿ. ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್, ಮುಧೋಳ್, ಜಮಖಂಡಿ, ಯರಗಟ್ಟಿ, ನೇಸರ್ಗಿ, ಬೆಳಗಾವಿ ಗಾಡಿಗಳು. ಇದು ಬಂದ್ಬಿಟ್ಟು ಬಸವ ಕಲ್ಯಾಣ ಡಿಪೋ ಗಾಡಿ. ಆಮೇಲೆ ಇಲ್ಲಿರೋದು ಬಂದ್ಬಿಟ್ಟು ಚಿಂಚೋಳಿ ಕಲಬುರಗಿ ಧಾರವಾಡ, ಧಾರವಾಡ ಬಸ್ ಬಂದ್ಬಿಟ್ಟು ಇದು ಚಿಂಚೋಳಿ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಕುಷ್ಟಗಿ, ಗದಗ, ಹುಬ್ಳಿ, ಧಾರವಾಡ, ಚಿಂಚೋಳಿ ಡಿಪೋ ಗಾಡಿ. ನೋಡಿ, KA 32 F 2627 ಗಾಡಿ ನಂಬರ್, ಚಿಂಚೋಳಿ ಡಿಪೋ. ಅದ್ರ ಪಕ್ಕದಾಗೆ ಇರೋದು ಬಂದ್ಬಿಟ್ಟು ಹುಮ್ನಾಬಾದ್ ಡಿಪೋ ಗಾಡಿ ಇದೆ, ಬೀದರ್ ಹೊಸಪೇಟೆ ದಾವಣಗೆರೆ ಗಾಡಿ.
Bidar Hosapete Davanagere via Humnabad, Kalaburagi, Shahapur, Surpur, Lingsugur, Sinnur, Gangavathi, Hagaribommanahalli, Itagi, Harapanahalli, Harihara, Davanagere ಗಾಡಿ. ಹುಮ್ನಾಬಾದ್ 1312 ಗಾಡಿ ನಂಬರ್. ಆಮೇಲೆ ಇಲ್ಲಿ ಒಂದು ನಾನ್ ಎಸಿ ಸ್ಲೀಪರ್ ಇದೆ. ಇದು ಕಲಬುರಗಿ ಬೆಂಗಳೂರು ಗಾಡಿ. ಇದು ವಯಾ ಬಂದ್ಬಿಟ್ಟು ಜೇವರ್ಗಿ, ಸುರ್ಪುರ್, ಶಾಪುರ್, ಲಿಂಗಸೂರು, ಸಿನ್ನೂರು, ಬಳ್ಳಾರಿ ವಯಾ ಕಲಬುರಗಿ ಫಸ್ಟ್ ಡಿಪೋ ಗಾಡಿ. KA 32 F 2389 ಗಾಡಿ ನಂಬರು, ನಾನ್ ಎಸಿ ಸ್ಲೀಪರ್. ಅದ್ರ ಪಕ್ಕದಲ್ಲಿ ಬಂದುಬಿಟ್ಟು ಇನ್ನೊಂದು ನಾನ್ ಎಸಿ ಸ್ಲೀಪರ್ ಇದೆ. ಅದು ಬಂದ್ಬಿಟ್ಟು ಕಲಬುರಗಿ ಶಿವಮೊಗ್ಗ ಗಾಡಿ, ಅಮೋಘ ವರ್ಷ ಗಾಡಿ. ಇದು ವಾಯ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಹೊಸಪೇಟೆ, ಹರಿಹರ, ಶಿವಮೊಗ್ಗ ಗಾಡಿ. ಇದು first depot, Kalaburagi first depot ಗಾಡಿ. KA 32 F 2661 ನೋಡಿ, ಬೋರ್ಡ್ ಕಾಣಿಸ್ತದೆ. ಓಕೆ, ನಾನ್ ಎಸಿ ಸ್ಲೀಪರ್ ನೋಡಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲ ಯಾವ ಥರ ಇದೆ, ಒಳ್ಳೆ high tech. Bengaluru Hubli bus stand, Hubli ಅಂದ್ರೆ ಈ ಥರ ಇಲ್ಲ, ಬೆಂಗಳೂರು ಕಂಪ್ಲೀಟ್ ಬಸ್ ಸ್ಟ್ಯಾಂಡ್ ಎಲ್ಲ ನೋಡಿ ಯಾವ ಥರ ಇದೆ ಮೇಲೆಲ್ಲ. ಇದು ಈ ಕಡೆ ಬಂದು ಇನ್ನು ಆ ಕಡೆ ಇನ್ನೊಂದು ಪಾಯಿಂಟ್ ಇದೆ, ಅದು ಪಕ್ಕದಲ್ಲಿ ಹೋಗ್ಬಿಟ್ರೆ ಆ ಕಡೆ ಬಂದ್ಬಿಟ್ಟು ಅಫ್ಜಲ್ಪುರ, ಆಳಂದ, ಚಿತ್ತಾಪುರ್, ಸೇಡಂ, ಮತ್ತು ವಾಪಸ್ಸು ಈ ಕಡೆ ಬಿಜಾಪುರ್ ಈ ಕಡೆ ರೂಟು, ಈ ಕಡೆ ಇದೆಲ್ಲ ಹಿಂಗೆ ಹೋಗೋದು. ಈ ಶಿರ್ಡಿ, ಸೊಲ್ಲಾಪುರ ಈ ಕಡೆ ಇವೆಲ್ಲ ಇಲ್ಲಿ ಮುಂದೆ ತೋರಿಸ್ತೀನಿ ನೋಡಿ. ಇದೆಲ್ಲ ಒಳಗಡೆ ಇದೆಲ್ಲ ಬೇಕರಿ ಐಟಮು, ಮತ್ತು ಇಲ್ಲಿ ಕಂಟ್ರೋಲ್ ಪಾಯಿಂಟು, ಆಮೇಲೆ ಕಾಲಿನ ಇದೆ ಹಲವಾರು ಒಳಗಡೆ ಇರೋದಲ್ಲೆಲ್ಲ. ಮತ್ತು TV ಎಲ್ಲ ಹಾಕಿದ್ದಾನೆ, ಬಟ್ ಅದೇನೋ ಓಪನಿಂಗ್ ಮಾಡಿಲ್ಲ. ಇದು ನೋಡಿ ಕ್ಲೋಸ್ ಮಾಡಿದ್ದಾನೆ ಹಂಗೆ. ನೋಡಿ ಈ ಕಡೆ ಪಾಯಿಂಟ್ ಬಂದ್ಬಿಟ್ಟು ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಆಳಂದ, ಕಲಬುರಗಿ, ಸೊಲ್ಲಾಪುರ ಗಾಡಿ. ಇಲ್ಲಿ 2437 ಆಳಂದ ಡಿಪೋ ಗಾಡಿ ಹೋಗ್ತಾ ಇದೆ ಆಲ್ರೆಡಿ ಗಾಡಿ. ಈ ಕಡೆಯಿಂದ ಬರುವ ಇದೆಲ್ಲ ಒಳಗೆ ಚಿತ್ತಾಪುರ ಗಾಡಿ, ಬಳ್ಳಾರಿ, ಕಲಬುರಗಿ, ಚಿತ್ತಾಪುರ ಈಗ ಇಲ್ಲಿರೋ ಗಾಡಿ. ಇದು ಬಂದ್ಬಿಟ್ಟು ಬಳ್ಳಾರಿ, ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಚಿತ್ತಾಪುರ. KA 32 F 2401 ಗಾಡಿ, ಚಿತ್ತಾಪುರ, ಇದು ಕಲಬುರಗಿ ಫಸ್ಟ್ ವಿಭಾಗ. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ಆಳಂದ, ಕಲಬುರಗಿ, ಆಳಂದ ನಾನ್ ಸ್ಟಾಪ್ ಗಾಡಿ, KA 32 F 2573.
ನೆಕ್ಸ್ಟ್ ಇನ್ನು ಮುಂದೆ ಹೋದರೆ ಅಲ್ಲಿ ಕಲಬುರಗಿ ಅಫ್ಜಲ್ಪುರ ಅಂತ ಗಾಡಿ, 2299 ಗಾಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇಲ್ಲಿರೋದು ನೋಡಿ. ಅಫ್ಜಲ್ಪುರ ಮಾರ್ಗ ಗೊಬ್ರಟ್ಟಿ ಚೌಡಾಪುರ್ ಆಲ್ಮೇಲು. ಮೋಸ್ಟ್ಲಿ ಅದು ಇಂಡಿ ಐತಿ ಮುಂದೆ, ಅದಕ್ಕೆ ಅಲ್ಮೇಲ್ ಅಂತ ಇದೆ. ಬಟ್ ಅದು ಇಂಡಿಗೆ ಪೇಪರ್ ಹಾಕಿದ್ದಾನೆ. ಯಾವ ಗಾಡಿ ಅದು ಅಲ್ಲಿ ಅಫ್ಜಲ್ಪುರ ಲಾಸ್ಟ್ ಆಗ್ತದೆ ಗಾಡಿ. ಇದು ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ. ಇನ್ನು ಮುಂದೆ ಹೋಗ್ತಂದರೆ ಇಲ್ಲೇ ನೋಡಿ, ಕಲಬುರಗಿ ಮಣ್ಣೂರು ಹೊಸೂರು K 32 F 1940 Kalaburagi third depot ಗಾಡಿ, ಕಲಬುರಗಿ ಸೆಕೆಂಡ್ ವಿಭಾಗ ಇದು. ಇನ್ನು ಅಲ್ಲೊಂದು ಪಲ್ಲಕ್ಕಿ ಗಾಡಿ ಇದೆ. ಎಲ್ಲ ಈಗ ನೈಟ್ ಸರ್ವಿಸ್ ಗಾಡಿಗಳೆಲ್ಲ ಸ್ಲೀಪರ್ಗಳೆಲ್ಲ ಬಂದು ಇಲ್ಲಿ ಆಟಿಂಗ್ ಇರ್ತಲ್ಲ ಗಾಡಿ ಎಲ್ಲ ಇಲ್ಲೇ ಆಟಿಂಗ್ ಆಗೋದು. ಇಲ್ಲಿಂದ ಇವಾಗ ಈಗೇನು ನೈಟು ಎಲ್ಲ ಹೋಗೋ ಗಾಡಿಗಳು. ದಾವಣಗೆರೆ ಕಲಬುರಗಿ ಗಾಡಿ, ಅದು ಪಲ್ಲಕ್ಕಿ ಗಾಡಿ, ದಾವಣಗೆರೆ ಡಿಪೋ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ. ಅಲ್ಲೆಲ್ಲ ಕಾಣ್ತಾ ಇರೋದು ಗಾಡಿ. ಅದಾಗಿಂದ ಒಂದು ಮಹಾರಾಷ್ಟ್ರ ಗಾಡಿ ಇದೆ, CBT market high court CBS ನೋಡಿ. ಅಲ್ಲಿ ಕಾಣಿಸ್ತಾ ಇರೋದು ಏನಾದ್ರು ಏನು ಕಾಣಿಸ್ತಾ ಇದೆಯಲ್ಲ ಈ ಗಾಡಿ ಪಲ್ಲಕ್ಕಿ ಗಾಡಿ. ದಾವಣಗೆರೆ ಕಲಬುರಗಿ ಗಾಡಿ. ಇಲ್ಲಿ ನೈಟ್ ಒಂದು ಮೋಸ್ಟ್ಲಿ 8 ಗಂಟೆಗೆ ಬಿಡ್ಬೋದು. ವಾಯ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ದಾವಣಗೆರೆ ಆ ಗಾಡಿ. ಅದ್ರ ಪಕ್ಕ ಬಂದ್ಬಿಟ್ಟು ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ, ಅಫ್ಜಲ್ಪುರ ಡಿಪೋ ಗಾಡಿ, K 32 F 1865 ಗಾಡಿ ನಂಬರ್. ಅದ್ರ ಪಕ್ಕದಲ್ಲಿರೋದು ಬಂದ್ಬಿಟ್ಟು ಲಾತೂರು ಕಲಬುರಗಿ ಚಿತ್ತಾಪುರ್, ಚಿತ್ತಾಪುರ ಡಿಪೋ ಗಾಡಿ, 2423 ಗಾಡಿ ನಂಬರ್, ಲಾತೂರು ಕಲಬುರಗಿ ಚಿತ್ತಾಪುರ್. ವಯಾ ಬಂದ್ಬಿಟ್ಟು ಉಮರ್ಗಾ ಆಳಂದ, ಕಲಬುರಗಿ ಫಸ್ಟ್ ವಿಭಾಗ, K 32 F 2423 Chittapur depot. ಅದ್ರ ಪಕ್ಕದಾಗೆ ಹೇಳ್ಬಿಟ್ಟು ಮಹಾರಾಷ್ಟ್ರ ಗಾಡಿ ಐತೆ. ಇವರೆಲ್ಲ ಮರಾಠಿಯಲ್ಲಿದೆ ಅದು ಬೋರ್ಡು, ನಂಗೆ ಓದೋಕ್ಕೆ ಬರಲ್ಲ, ದಯವಿಟ್ಟು ಯಾರು ಬೈಕೋಬೇಡಿ. ಇದು ಎಲ್ಲಿದೆ ಅಂತ ನಂಗೆ ಗಾಡಿ ಗೊತ್ತಿಲ್ಲ, ಅವ್ರು ಕನ್ನಡದಾಗ ಬೋರ್ಡ್ ಹಾಕಿಲ್ಲ. ಅದ್ರ ಪಕ್ಕದಲ್ಲಿರೋದು ಬಂದ್ಬಿಟ್ಟು ಕಲಬುರಗಿ ಥರ್ಡ್ ಡಿಪೋ ಗಾಡಿ, ಎಲ್ಲಿದೆ ಅಂತ ಗೊತ್ತಿಲ್ಲ ಅದು.
ಅದ್ರ ಪಕ್ಕದಲ್ಲಿ ಮತ್ತೆ ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಇದೆ. ಅದು ಎಲ್ಲಿ ಅಂತ ಗೊತ್ತಿಲ್ಲ, ಬೋರ್ಡ್ ಇಲ್ಲ. ಅದಾಗಿನ ಮತ್ತೆ ಆ ಕಡೆನೂ ಫಸ್ಟ್ ಡಿಪೋ ಇದೆ. ಚಿತ್ತಾಪುರ ಗಾಡಿ ಹೋಗ್ತದೆ, ಸಿಟಿ ಗಾಡಿ ನೋಡಿ. ಇದು ಕಲಬುರಗಿ ಫಸ್ಟ್ ಡಿಪೋ, ಕಲಬುರಗಿ 20 K 32 F 2179. Board ಇಲ್ಲ ಎಲ್ಲಿ ಅಂತೇಳಿ. ನೋಡಿ, ಬೆಳಗಾವಿ ಗಾಡಿ ಹೋಗ್ತಾ ಇದೆ, ಬಸವ ಕಲ್ಯಾಣ ಬೆಳಗಾವಿ ಹೋಗ್ತಾರೆ ಗಾಡಿ. ಚಿಕ್ಕೋಡಿ ಕಲಬುರಗಿ ರಾಯಬಾಗ ಡಿಪೋ ಗಾಡಿ, ರಾಯಬಾಗ, ಆರೋಗ್ಯರಿ ಕ್ರಾಸ್, ಜಮಖಂಡಿ, ಬಿಜಾಪುರ್, ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ ರಾಯಬಾಗ ಡಿಪೋ ಗಾಡಿ K 23 F 1025. ಅದ್ರ ಪಕ್ಕ ಒಂದು ಗಂಡ್ಲಿಜ್ಜು ಕಲಬುರಗಿ ಅಂತೇಳಿ ನಿಪ್ಪಾಣಿ ಡಿಪೋ ಗಾಡಿ ಇದೆ. ಫ್ರಂಟ್ ಡೋರ್ ಗಾಡಿ, BS6 ಗಾಡಿ. ನಿಪ್ಪಾಣಿ, ಚಿಕ್ಕೋಡಿ, ಮಾಲಿಂಗಪುರ್, ವಿಜಯಪುರ, ಸಿಂದಗಿ, ಸೇಡಂ ಅಂತ ಬರೋದು. ನಮ್ಮ ಸೇಡಂ ಹೋಗಲ್ಲ, ಇಲ್ಲೇ ಆಗಿದೆ ಸೇಡಂ ಬರೆದ. ಆಮೇಲೆ ಈ ಕಡೆ ಇರೋದು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಲಬುರಗಿ BS6 ಗಾಡಿ ಇದನ್ನು ನೋಡಿ. ಇಲ್ಲಿ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಇದು ಹಗರಿ ಹುಮ್ನಾಬಾದ್ ಆಟಿಂಗ್ ಹೋಗ್ತಾ ಇದೆ ಗಾಡಿ, ಹಾಕ್ನಾಳ ಡಿಪೋ ಗಾಡಿ. ಅದರಿಂದನೇ ಬಸವ ಕಲ್ಯಾಣ ಕಲಬುರಗಿ ಗಾಡಿ ಬರ್ತಾ ಇರೋದು K 28 F 1687. ಅದರಿಂದ ಒಂದು ಗಾಡಿ ಬರ್ತಾ ಇದೆ, ಅದು ಎಲ್ಲಿ ಅಂತ ಗೊತ್ತಿಲ್ಲ. 1300 ಇಲ್ಲೇ ಆಟಿಂಗ್ ಗಾಡಿ ಅದು, ಬಳ್ಳಾರಿ ಕಲಬುರಗಿ ಗಾಡಿ ನೋಡಿ. Hagaribommanahalli, Hosapete, Kalaburagi night service ಗಾಡಿ ಇದು. ಗಂಗಾವತಿ, ಸಿನ್ನೂರು, ಲಿಂಗಸೂರು, ಶಾಪುರ್, ಜೇವರ್ಗಿ ವಯ ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ K 35 F 445. ನೋಡಿ, ಇದು ಬಸವ ಕಲ್ಯಾಣ ಕಲಬುರಗಿ ಗಾಡಿ. ಇದು 36 ಪಾಸಿಂಗ್ ಅಫ್ಜಲ್ಪುರ ಗಾಡಿ, ಅಫ್ಜಲ್ಪುರ ಗಾಡಿ ಮೋಸ್ಟ್ಲಿ ಅಫ್ಜಲ್ಪುರ ಕಲಬುರಗಿ ಗಾಡಿ ಅದು ಅಲ್ಲಿರೋದು. ಇಲ್ಲಿದೆ ನೋಡಿ, ಇದು ಬಂದ್ಬಿಟ್ಟು 35 ಪಾಸಿಂಗ್ ಗಾಡಿ. ಮೋಸ್ಟ್ಲಿ ಇದು ಬಳ್ಳಾರಿ ಕಲಬುರಗಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಶಾಪುರ್, ಸಿನ್ನೂರು, ಸಿರುಗುಪ್ಪ, ಕಲಬುರಗಿ ಫಸ್ಟ್ ಡಿಪೋ K 35 F 216 ಗಾಡಿ ನಂಬರ್. ಈ ಹುಬ್ಳಿ ಕಲಬುರಗಿ ನಾನ್ AC sleeper ಇದೆ. ಇದು ವಯ ಬಂದ್ಬಿಟ್ಟು ಗದಗ, ಕುಷ್ಟಗಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಹುಬ್ಬಳ್ಳಿ ಕಲಬುರಗಿ ಗಾಡಿ. K 63 F 109 ಗಾಡಿ ನಂಬರ್. ಹುಬ್ಳಿ ಫಸ್ಟ್ ಬರಬೇಕು ಗ್ರಾಮಾಂತರ. ಬಟ್ ಡಿಪೋ ಅಲ್ಲ, third depot, sorry third depot ಹಾಕಿದ್ದಾನೆ. ಆಮೇಲೆ ಅದ್ರ ಪಕ್ಕ ಬಂದ್ಬಿಟ್ಟು ಇದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ K 35 F 425. Board ತೆಗೆದಿದ್ದಾನೆ, ಮೋಸ್ಟ್ಲಿ ಇಲ್ಲೇ ಹಾಟಿಂಗ್ ಇರಬೇಕು.
ಅದರಿಂದ ಲಿಂಗಸೂರು ಕಲಬುರಗಿ ಇದೆ ನೋಡಿ. ಇವು ಆಟಿಂಗ್ ಗಾಡಿ ಅನ್ಕೋತೀನಿ. K 36 F 1426 ಗಾಡಿ ನಂಬರು. ಲಿಂಗಸೂರು, ಹಟ್ಟಿ, ಗುಡಗುಂಟಿ, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ. ಇದು ಡೈರೆಕ್ಟ್ ಲಿಂಗಸೂರು ಟು ಕಲಬುರಗಿ ಬರೋಕ್ಕೆ ರೂಟ್ ಇದೆ, ಸೊ ಹಿಂಗೆ ಬರೋದಕ್ಕೆ. ಬಟ್ ಇವರು ಬೇರೆ ರೂಟ್, ಅಂದರೆ ಹಟ್ಟಿ ಹೋಗಿ ಹಟ್ಟಿಯಿಂದ ಗುಡಗುಂಟಿ ಸುರ್ಪುರ್ ಬರ್ತಾನೆ, ಬೇರೆ ರೂಟಲ್ಲಿ ಬರ್ತಾನೆ. ಅದಾಗಿಂದ ಇಲ್ಲಿ ಅಫ್ಜಲ್ಪುರ ಗಾಡಿ 2637 ಗಾಡಿ ನಂಬರು, ಅಫ್ಜಲ್ಪುರ ಡಿಪೋ ಗಾಡಿ, ನಾನ್ ಸ್ಟಾಪ್ ಗಾಡಿ ಇರ್ಬೇಕು ಮೋಸ್ಟ್ಲಿ, ಬ್ಯಾಕ್ ನೋಡ್ತಾ ಇದ್ದೀನಿ. ಅಲ್ಲಿಂದ ಈ ಕಾರವಾರ ಬಸ್ ಇದೆ ನೋಡಿ, ಇದು ಬಂದ್ಬಿಟ್ಟು ಕಾರವಾರ ಕಲಬುರಗಿ ಗಾಡಿ. ಇವಾಗ ನೈಟ್ ಸರ್ವಿಸ್ ಗಾಡಿ ಇದು. ಈಗ ಇನ್ನೊಂದು ಅರ್ಧ ಗಂಟೆ 1 ಅವರಲ್ಲಿ ಹೊಡ್ತಾನೆ ಇಲ್ಲಿಂದ. B6 ಗಾಡಿ K 31 F 1666 ಗಾಡಿ. ಇವು ವಾಯ ಬಂದ್ಬಿಟ್ಟು ಜೇವರ್ಗಿ, ಸುರ್ಪುರ್, ಶಾಪುರ್, ಲಿಂಗಸೂರು, ಕುಷ್ಟಗಿ, ಗದಗ, ಹುಬ್ಳಿ, ಯಲ್ಲಾಪುರ್, ಕಲಘಟಗಿ, ಅಂಕೋಲ ವಯ. ಅದಾಗಿಂದ ಮತ್ತು ಅಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಚಿಂಚೋಳಿ ಬೆಂಗಳೂರು, ಕಲಬುರಗಿ ಲಿಂಗಸೂರು ವಯ, ಕಲಬುರಗಿ, ಲಿಂಗಸೂರು, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು, ಚಿಂಚೋಳಿ ಡಿಪೋ ಗಾಡಿ 2565 ಗಾಡಿ ನಂಬರ್. ನೋಡಿ ಪಣಜಿ ಗಾಡಿ ಹೋಗ್ತಾ ಇದೆ ಇವಾಗ. K 32 F 2667 ಗಾಡಿ, ಕಲಬುರಗಿ ಪಣಜಿ. ಅಂದರೆ ಇಲ್ಲಿ ಮೂರನೇ ಡಿಪೋ ಗಾಡಿ ಬರ್ತಾ ಇದೆ, ಬೋರ್ಡ್ ಇಲ್ಲ. 2408 ಗಾಡಿ ನಂಬರು, ಎಲ್ಲಿಂದ ಬಂದರೆ ಗೊತ್ತಿಲ್ಲ. ನೋಡಿ ಇವಾಗ ನಿಮ್ಗೆ ಕಾರವಾರ ಗಾಡಿ ಕಾಣ್ತದ, ಕಲಬುರಗಿ, ಲಿಂಗಸೂರು, ಹುಬ್ಳಿ, ಕಾರವಾರ ಗಾಡಿ, ಶಾಪುರ್, ಕುಷ್ಟಗಿ, ಗದಗ, ಯಲ್ಲಾಪುರ್, ಅಂಕೋಲ, ಕಾರವಾರ ಡಿಪೋ ಗಾಡಿ. ಅದಾಗಿನ ಆ ಕಡೆ ಬಂದು ಬಸವ ಕಲ್ಯಾಣ ಬೆಂಗಳೂರು ಗಾಡಿ ಅಲ್ಲಿರೋದು. K 38 F 1345 ವಯ ಬಂದ್ಬಿಟ್ಟು ಕಲಬುರಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ ವಯ. ನೋಡಿ ಇಲ್ಲಿ ಇದು ಹೋಗ್ತಾ ಇರೋದು ಸಿರುಗುಪ್ಪ ಹುಮ್ನಾಬಾದ್ ಗಾಡಿ, ಇದು ಹುಮ್ನಾಬಾದ್ ಆಟಿಂಗ್ ಹೋಗ್ತಾ ಇರೋದು ಗಾಡಿ. ಇದು ಬಂದ್ಬಿಟ್ಟು 2569 ಅಫ್ಜಲ್ಪುರ ಗಾಡಿ, ಅಫ್ಜಲ್ಪುರ ಕಲಬುರಗಿ ನಾನ್ ಸ್ಟಾಪ್ ಗಾಡಿ ಅದು ಇಲ್ಲಿ ಹೋಗ್ತಾ ಇರೋದು. ಬೀದರ್ ಕಲಬುರಗಿ ಬರ್ತಾರೆ ಗಾಡಿ. ಅದ್ರ ಪಕ್ಕದಾಗ ಅದು ಯಾದಗಿರಿ ಕಲಬುರಗಿ ಗಾಡಿ ನಾನ್ ಸ್ಟಾಪ್. ಇದು ಯಾದಗಿರಿ ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ಇದು ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬಳ್ಳಾರಿ ಕಲಬುರಗಿ ಬರ್ತಾ ಇದೆ ಒಂದು ಗಾಡಿ, ಬಳ್ಳಾರಿ ಫಸ್ಟ್ ಡಿಪೋ K 34 F 13. ಇದು ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರು, ಶಾಪುರ್, ಲಿಂಗಸೂರು, ಜೇವರ್ಗಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಇಲ್ಲಿ ಬಂದು ಇಲ್ಲಿ ಆಟಿಂಗ್ ಹಾಕ್ತಾನೆ. ಈ ಕಡೆ ಎಲ್ಲ ಸಿಟಿ ಗಾಡಿಗಳು ಇವೆಲ್ಲ ಇಲ್ಲಿ ಇರೋದು, ಸಿಟಿ ಅಡ್ಡಾಡೋದು ಅಲ್ಲಿ ಈ ಕಡೆ ಗಾಡಿ.
ನೋಡಿ ಎಷ್ಟೊಂದು ಜನ ಏರಕ್ಕೂ ಕ್ಯೂ ಇದೆ, ಇಳಿಯೋಕ್ಕೂ ಕ್ಯೂ ಇದೆ. ಕಲಬುರಗಿ ಬೀದರ್ ನಾನ್ ಸ್ಟಾಪ್ ಗಾಡಿ, ವಾಯ ಬಂದ್ಬಿಟ್ಟು ಹುಮ್ನಾಬಾದ್ ಅಷ್ಟೇ. ಇಲ್ಲಿರೋ ಗಾಡಿಗಳೆಲ್ಲ ಇವು ಬಂದ್ಬಿಟ್ಟು ಬಿಜಾಪುರ ನಾನ್ ಸ್ಟಾಪ್ ಗಾಡಿಗಳು ಈ ಕಡೆ ಇರೋದು. ಇಲ್ಲಿ ಏನು ಕ್ಯೂ ಹಚ್ಚಿದೆ ನೋಡಿ, ಇದು ಅದನ್ನ ತೋರಿಸ್ತೀನಿ ಮುಂದೆ. ಈಗ ನೋಡಿ ಇಲ್ಲಿ ಬಿಜಾಪುರ ಬೆಳಗಾವಿ ಬಿಜಾಪುರ ಹಿಂದೆ ಇರೋದು. ಬಟ್ ಇಲ್ಲಿಂದ ಹೋಗ್ತಾ ಇರೋದು ಬಿಜಾಪುರ ಲಾಸ್ಟ್, ಬೆಳಗಾವಿ ಹೋಗಲ್ಲ, ಕಲಬುರಗಿ ಬಿಜಾಪುರ ಅದು ಬಂದಿರೋ ಗಾಡಿ. ವಾಯ ಬಂದ್ಬಿಟ್ಟು ಜೇವರ್ಗಿ ಸಿಂದಗಿ ದೇವರಹಿಪ್ಪರಗಿ ಇಲ್ಲಿ ಮುಂದೆ ಇರೋ ಕಾಣಿಸ್ತದೆ. ಕಲಬುರಗಿ ಬಿಜಾಪುರ ಇದು ಸೇಮ್ ನಾನ್ ಸ್ಟಾಪ್ ಗಾಡಿನೇ. ಇಲ್ಲಿಂದ ಜೇವರ್ಗಿ ಸಿಂದಗಿ ದೇವರಹಿಪ್ಪರಗಿ ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ 2317 ಗಾಡಿ ನಂಬರ್. ಅದ್ರ ಪಕ್ಕದಾಗಿರೋದು ಅದು ಸೇಮ್ ಕಲಬುರಗಿ ಬಿಜಾಪುರ ಜೇವರ್ಗಿ ಸಿಂದಗಿ ವಾಯ. ಅದ್ರ ಪಕ್ಕದಾಗಿರೋದು ಮಾತ್ರ ಇದು ಬಂದ್ಬಿಟ್ಟು ಕಲಬುರಗಿ ಬಿಜಾಪುರ ಜಮಖಂಡಿ. ಅಲ್ಲಿ ಮುಂದೆ ಸಂದಿಯಲ್ಲಿ ಕಾಣಿಸ್ತದೆ ನೋಡಿ, ಅದು ಜಮಖಂಡಿವರೆಗೆ ನಾನ್ ಸ್ಟಾಪ್ ಗಾಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ K 33 F 521 ಗಾಡಿ ನಂಬರ್. ಅದು ಇಲ್ಲಿರೋದು ಗ್ರಾಮಾಂತರ ಸಾರಿಗೆ ಕಲಬುರಗಿ ಮೈನಾಳು ಪತ್ತರ್ಬಾದ್ ಜೋಗೂರು ಹೋಗ್ತಾರೆ. ಇದು ಕಲಬುರಗಿ ಗ್ರಾಮಾಂತರ ಗಾಡಿ K 33 F 212. ಅದ್ರ ಪಕ್ಕದಾಗಿರೋದು ಕಲಬುರಗಿ ಬಿಗುಡಿ ಕೆಂಬಾವಿ ಕಲಬುರಗಿ ಭೀಮನಗುಡಿ, ಬಿ ಗುಡಿ ಅಂದರೆ ಭೀಮನಗುಡಿ, ಕಲಬುರಗಿ ಭೀಮನಗುಡಿ ಕೆಂಬಾವಿ ಕಲಬುರಗಿ. ಇದು ಕಲಬುರಗಿ ಥರ್ಡ್ ಡಿಪೋ ಗಾಡಿ K 33 F 517.